ಇನ್ನು ಹೈದರ್ ಅಲಿ ಕೊಲೆ ಕೇಸ್ಗೂ ಅಬ್ಬಾಸ್ ಹೆಸರು ತಳುಕು ಹಾಕೊಂಡಿದೆ. ಅಬ್ಬಾಸ್ ವಿರುದ್ಧ ಹೈದರ್ ಅಲಿ ಅತ್ತಿಗೆ ಆಬೀದಾ ಆರೋಪವನ್ನು ಮಾಡಿದ್ದಾರೆ. ಹೈದರ್ ಅಲಿ ಕೊಲೆ ಹಿಂದೆ ಅಬ್ಬಾಸ್ ಮತ್ತು ಸುಲ್ತಾನ್ ಇದ್ದಾರೆ ಅಂತ ಆರೋಪಿಸಿದ್ದಾರೆ. ಹಿಂದೆ ನಯಾಜ್ ಮತ್ತು ಹೈದರ್ಗೂ ರಾಜಿ ಮಾಡಿಸಲಾಗಿತ್ತು, ಸಂಧಾನ ಆಗಿತ್ತು ಅವರಿಬ್ಬರ ನಡುವೆ. ನನ್ನ ಪತಿಗೆ ಬಿಬಿಎಂಪಿ ಟಿಕೆಟ್ ಸಿಗೋ ಸಾಧ್ಯತೆ ಇತ್ತು, ಇದೇ ಕಾರಣ ಇದೀಗ ಹೈದರ್ ಕೊಲೆಗೆ ಕಾರಣವಾಗಿದೆ ಅಂತ ಹೇಳಿ ಹೈದರ್ ಅಲಿ ಅತ್ತಿಗೆ ಆರೋಪಿಸಿದ್ದಾರೆ. ಆತ ಬೆಳೀತಿದ್ದಾನೆ ಅಂತ ಕೊಲೆ ಮಾಡಲಾಗಿದೆ, ಇದಕ್ಕೆಲ್ಲ ಕಾರಣ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಅಬ್ಬಾಸ್ ಅಂತ ಹೇಳಿ ಹೈದರ್ ಅಲಿ ಅತ್ತಿಗೆ ಗಂಭೀರವಾದ ಆರೋಪವನ್ನ ಮಾಡಿದ್ದಾರೆ. ಟಿವಿ ನೈನ್ಗೆ ಕೊಲೆಯಾದ ಹೈದರ್ ಅತ್ತಿಗೆ ಆಬೀದ ಮಾಹಿತಿ.
ಇದು ಆ ಗಲಾಟೆ ಆಗಿ ಎಲ್ಲ ತುಂಬ ವರ್ಷ ಮಾತಿರಲಿಲ್ಲ. ಮತ್ತೆ ಹೋದ ರಂಜಾನಲ್ಲಿ ಲಾಸ್ಟ್ ಇಯರ್ ಏನಿದೆ, ಆವಾಗ ಇವರೆಲ್ಲ ಸೇರಿ, ಫ್ರೆಂಡ್ಸ್ ಎಲ್ಲ ಸೇರಿ, ಬೇಡ ನೀವಿಬ್ಬರು ಚೆನ್ನಾಗಿ ಮಾತಾಡಿ, ಈ ಥರ ಇರೋದು ಚೆನ್ನಾಗಿಲ್ಲ ನೀವು ಅಂತ ಹೇಳಿ ನಮ್ಮ ಖುರಾನ್ ಮೇಲೇ ಕೈ ಇಟ್ಟು ಸತ್ಯ ಮಾಡಿ, ಇದಕ್ಕೆ ಮೇಲೆ ನಾವು ಒಳ್ಳೆ ಸ್ನೇಹಿತರಾಗಿರೋಣ ಅಂತ ಹೇಳಿ ಮಾತಾಗಿದ್ದು. ಚೆನ್ನಾಗೇ ಇದ್ರು ಇವರು. ಆದರೆ ಇವನು ಒಂದು ಏನೋ ಈ ಥರ ಕೆಲಸ ಮಾಡ್ತಾನಂತ ಅವ್ನು ಡೌಟ್ ಇರಲಿಲ್ಲ ಸರ್. ಇವಾಗ ಎದುರುಗಡೆಯಿಂದ ಒಬ್ರು ಕೊಲ್ತಾರೆ ಅಂದರೆ ನಾವು ಅಲರ್ಟ್ ಆಗಿರ್ತೀವಿ. ಆ ಥರ ಅವನಿಗೆ ಭಯ ಇರಲಿಲ್ಲ. ನಾನೇನು ತಪ್ಪು ಮಾಡಿದ್ದೀನಿ, ನಾನು ಬಿಂದಾಸಾಗಿ ಸುತ್ತಬೋದಲ್ಲ ಅಂತ ಚೆನ್ನಾಗಿ ಓಡಾಟ ಇತ್ತು. ಭಯ ಬೀಳ್ಲಿ ಬೀಳಲಿಲ್ಲ ಅವನು.
ರಾಜಿ ಬಳಿಕವೂ ಒಳಗೊಳಗೆ ಪ್ಲಾನ್ ಮಾಡಿ ಹೈದರ್ ಕೊಲೆ ಮಾಡಿದ್ದಾರೆ. ಒಂದೇ ಕಡೆ ಕೂತು ಊಟ ಮಾಡಿದ್ದ ಹೈದರ್ ಮತ್ತು ನಯಾಜ್ ಕಳೆದ ರಂಜಾನ್ ವೇಳೆ ಇಬ್ಬರ ನಡುವೆ ರಾಜಿ ಸಂಧಾನ ಆಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಹೈದರ್ ಅಲಿ ಮೇಲೆ ನಯಾಜ್ ಗ್ಯಾಂಗ್ ಹಲ್ಲೆಯನ್ನ ಮಾಡಿತ್ತು. ಮಚ್ಚು ಲಾಂಗ್ನಿಂದ ಹಲ್ಲೆಯನ್ನ ಮಾಡಿ ಕೊಲೆ ಮಾಡೋದಕ್ಕೆ ಆಗ್ಲೂ ಕೂಡ ಯತ್ನ ಪಟ್ಟಿದ್ರು. ಆಗ ಹೈದರ್ ಅಲಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ ಬಳಿಕ ಹೈದರ್ ಮತ್ತು ನಯಾಜ್ ನಡುವೆ ದ್ವೇಷ ಹೆಚ್ಚಾಗಿತ್ತು. ಹೀಗಾಗಿ ಕಳೆದ ರಂಜಾನ್ನಲ್ಲಿ ಇಬ್ಬರನ್ನ ರಾಜಿ ಮಾಡಿಸಿದ್ವಿ. ಕುರಾನ್ ಮೇಲೆ ಆಣೆ ಪ್ರಮಾಣ ಕೂಡ ಆಗಿತ್ತು. ಆದರೂ ಕೂಡ ಒಳಗೊಳಗೆ ಏನೋ ಮಾಡಿ ಈ ರೀತಿಯಾಗಿ ಹತ್ಯೆ ಮಾಡಿದ್ದಾರೆ ಅಂತ ಹೇಳಿ ಹೈದರ್ ಅಲಿ ಅತ್ತಿಗೆ ಆರೋಪವನ್ನ ಮಾಡಿದ್ದಾರೆ. ಜೊತೆಗೆ ಇದ್ಕೊಂಡು ಹೈದರ್ ಅಲಿಯ ಕೊಲೆ ಮಾಡಿಬಿಟ್ರು ಅಂತ ಹೇಳಿ ಆರೋಪಿಸಿದ್ದಾರೆ. ಅಬ್ಬಾಸ್ ಮತ್ತು ನಯಾಜ್ ಒಟ್ಟಿಗೆ ಇರುವಂತಹ ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಹೈದರ್ ಅಲಿ ಕೊಲೆಯ ಹಿಂದೆ ನಯಾಜ್ ಕೈವಾಡದ ಆರೋಪ ಕೂಡ ಇದೆ. ಇದೀಗ ಈ ಒಂದು ಕೊಲೆ ಪ್ರಕರಣದಲ್ಲಿ ಅಬ್ಬಾಸ್ ಕೂಡ ಭಾಗಿಯಾಗಿದ್ದಾನೆ ಅನ್ನೋ ಮಾಹಿತಿ ಇದೆ. ಎಲ್ಲರೂ ಕೂಡ ಒಟ್ಟಿಗೆ ಇದ್ರು, ಹೈದರ್ ಅಲಿಯೂ ಕೂಡ ಒಟ್ಟಿಗೆ ಇದ್ರು. ಎಲ್ಲರ ನಡುವೆ ರಾಜಿ ಸಂಧಾನ ಆಗಿ ಚೆನ್ನಾಗಿದ್ದಾಗ್ಲೇ ಅದೇನಾಯ್ತೋ ಏನೋ ಗೊತ್ತಿಲ್ಲ, ಮತ್ತೆ ಹೈದರ್ ಅಲಿಯನ್ನ ಮುಗಿಸುವಂತಹ ಪ್ಲಾನ್ ನಡೆದಿತ್ತು.